ಯೋ ಎತ್ತನ್ ಗಾಡಿಯಪ್ಪ, ಮುಂಚೆನೆ ನೀನ್ ಹೇಳಿದ್ರೆ ನಾನು ಆಡು ಗಿಡು ಏನು ಹೇಳ್ತಾ ಇರ್ಲಿಲ್ಲ. ಆ ಇನ್ನೊಂದು ಇನ್ನೊಂದು ಮಗ್ದೊಂದು ಅಂತ ಇಲ್ಲೇ ನಿಂತ್ಕೊಂಡ್ರೆ ಸಾಯಂಕಾಲ ಆಗೋಯ್ತದೆ, ನಾನು ಕರ್ಕೊಂಡು ಹೋಗಯ್ಯ. ಏನಯ್ಯ ಆ ಮುದ್ಕಿ ಹೇಳಲ್ಲ ನಿನ್ಗೆ ಆಡ ಹೇಳ್ಸುಳ್ನ ಆಡ ಹೇಳ್ಸ್ಬಿಟ್ಟು ಇಲ್ಲೇ ಬಿಟ್ಬಿಟ್ಟು ಹೋಗೋಣ ಅಂತ? ಆ ಮುದ್ಕಿ ಮಾತು ಕೇಳಿದ್ಯಾ? ಉದ್ದಾರ ಆಗಲ್ಲ ನಿನ್ನೂ.
ಲೇ ಶಾಂತಮ್ಮ, ನಾನೇ ಯಾವಾಗ ಹೇಳ್ಕೊಟ್ಟೆ ಮುತ್ಕನ್ಗೆ? ನಾನೇನು ಹೇಳ್ಕೊಟ್ಟಿಲ್ಲ ಕಣೆ.
ಮೌ, ನೀನು ಇಷ್ಟೊಂದ್ ಸಿಟ್ ಮಾಡಿ ನಮ್ಮಿಬ್ಬರ ಮೇಲೂ ಜೋರ್ ಮಾಡಿದ್ರೆ ಗಾಡಿ ಮೇಲೆ ಕರ್ಕೊಂಡ್ ಹೋಗಲ್ಲ ನಿನ್ನ, ಇಲ್ಲೇ ಇರು.
ಏನಯ್ಯ ಅವಾಗಿಂದ ಇಲ್ಲೇ ಇರು ಇಲ್ಲೇ ಇರು ಅಂತೀಯ? ಇದೇ ನಮ್ಮ ಅತ್ತೆ ಮನೆನ ರೋಡಲ್ಲಿ ಕುತ್ಕೊಳ್ಳಕ್ಕೆ? ನೀನು ಚೂರು ನೋಡ್ಕೊಂಡು ಮಾತಾಡು. ನಿಮ್ಮ ಮನೇಲೂ ಹೆಣ್ಮಕ್ಳವರಲ್ಲ, ಹಿಂಗೆ ರೋಡಲ್ಲಿ ಬಿಟ್ಟೋಗ್ಬಿಟ್ರೆ ಆ, ಸರಿನಾ ನಿನ್ಗೆ?
ಅಜ್ಜಿ, ಈ ಅಮ್ಮ ಸೆಂಟಿಮೆಂಟಲ್ ಹೊಡಿತಾವಳೆ. ನಮ್ಮನೇಲೂ ಮೂರ್ ಜನ ಹೆಣ್ಮಕ್ಳವ್ರೆ. ಆ, ಹಿಂಗೆ ರೋಡಲ್ಲಿ ನಿಂತಿದ್ರೆ ಅಯ್ಯೋ ಅನ್ಸಲ್ವಾ? ಓಲಿ ಕರ್ಕೊಂಡು ಹೋಗ್ಬಿಡೋಣ ಅಜ್ಜಿ.
ಯೋ ರಮಣ, ಶಾಂತಮ್ಮನ ಹತ್ರ ನಾನು ಮಾತಾಡ್ತೀನಿ ತಡಿ. ಏನೇ ಶಾಂತಮ್ಮ, ಹಾಡು ಹೇಳಲ್ವಾ ನೀನು ಇವಾಗ?
ಅದಿ ಹೊಟ್ಟೆ ಗಿಟ್ಟಿಲ್ಲ, ಆಡ ಎಲ್ಲಿಂದ ಬರ್ತದೆ? ನನ್ನ ಕರ್ಕೊಂಡು ಹೋಗಜ್ಜಿ ಬೇಗ.
ಲೇ ಶಾಂತಮ್ಮ, ನಾನು ಈ ರಾಮಣ್ಣಂಗೆ ಹೇಳಿದ್ದೀನಿ ಕೂರಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಕೂರಿಸ್ಕೊತವನೆ. ಹಾ ಬಾ, ಹತ್ಕೋ ಬೇಗ ಗಾಡಿನ.
ಈ ಕಾಗೆ ಮುತ್ಕಿ ಮುತ್ಕನ್ಗೂ ಚುಚ್ಚಿ ಕೊಡ್ತಾಳೆ ಇವಳು, ನನ್ನ ಹತ್ರ ಹೇಳ್ತಾಳೆ ಏನ್ ಮಾತು ಅಂತ ಆಡ್ತಾಳೆ ಇವಳು.
ಯಾಕೆ ಶಾಂತಮ್ಮ ಇನ್ನೂ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ಯಾ? ಬೇಗ ಬಂದು ಗಾಡಿಗೆ ಹತ್ಕೋ.
ಏನ್ ಈ ಗೂಬೆ ಮುತ್ಕಿ ಐರಾವತ ಓಡ್ ಬಂದ್ ಹತ್ಕೊಳಕ್ಕೆ, ಈ ಡಬ್ಬ ಗಾಡಿ ಮೇಲೆ ಕರ್ಕೊಂಡು ಹೋಗಕ್ಕೆ ಇಷ್ಟೊಂದು ಬಿಲ್ಡಪ್ ಇವಳಿಗೆ. ಏ ಅಜ್ಜಿ, ಅಲ್ಲಿ ಜಾಗನೇ ಇಲ್ಲ, ಎಲ್ಲಿ ಕುತ್ಕೊಳ್ಳಿ? ನಾನು ಈ ಅಪ್ಪನ ತಲೆ ಮೇಲೆ ಕುತ್ಕೊಳ್ಳಿ.
ಬೇಡ ಕಣೆ ಶಾಂತಮ್ಮ, ಅಲ್ಲಿ ಎರಡು ಹಸಾವಲ್ಲ, ಅದ್ರ ಮೇಲೆ ಕುತ್ಕೊಂಡ್ಬಿಡು, ಸೂಪರ್ ಆಗಿ ಹೊಟ್ಟೈತೆ ಮನೆಗೆ.
ಕಾಗೆ ಮುತ್ಕಿ ನನ್ನನ್ನ ಬೇಗ ಮೇಲೆ ಕಳಿಸ್ಬೇಕು ಅಂತ ಪ್ಲಾನ್ ಹಾಕತ್ತಾಳೆ, ಇದು ಯಾವತ್ತಿಗೂ ಸಾಧ್ಯ ಇಲ್ಲ.
ಬಾರೆ ಶಾಂತಮ್ಮ, ಜಾಗ ರೆಡಿ, ಸಿಂಹಾಸನ ರೆಡಿ ಆಗೈತೆ, ಬೇಗ ಎತ್ ಕುತ್ಕೋ.
ಈ ಮುತ್ಕಿ ಜೊತೆ ಬಂದ್ರೆ ಇದೇ ಸಿಂಹಾಸನ. ಥು. ಯಾವ ಗಾಡಿಯಪ್ಪ, ಇನ್ನು ಏನ್ ನನ್ನ ಮೂತಿನೇ ನೋಡ್ಕೊಂಡಿದ್ಯಾ? ಹೊಡಿ ಗಾಡಿನ ಬೇಗ. ಅಷ್ಟು ಈ ಮಾರ್ಕೆಟ್ ಇಂದ ಕಳಿಸ್ಕೋಬೇಕು, ಇಲ್ಲಾಂದ್ರೆ ಈ ಮುತ್ಕಿ ಒಂದ್ ವರ್ಷ ಆದ್ರೂ ನಾನು ಹಿಂಗೆ ರೌಂಡ್ ಹಾಕಿಸ್ತಾ ಇರ್ತಾಳೆ.
ಶಾಂತಮ್ಮ, ಯಾಕೆ ಗೂಬೆ ತರ ಇಟ್ಕೊಂಡಿದ್ಯಾ ಮೂತಿನ? ಯಾವಾಗ್ಲೂ ನಗ್ತಿರೇ ನೀನು, ನಗ್ತಿದ್ರೆ ಸೂಪರ್ ಆಗಿ ಕಾಣ್ತೀಯ ಕಣೆ.
ಅಜ್ಜಿ, ನೀನೇನು ಹೊಟ್ಟೆ ತುಂಬಾ ಊಟ ಹಾಕ್ಬಿಟ್ಟು ನನಗೆ ಬೇಕಾಗಿರೋದು ಬೇಡವಾಗಿರೋದು ಎಲ್ಲ ಕೊಡ್ಸ್ಬಿಟ್ಟಿದ್ಯಾ ನೋಡು, ಹಿ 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 ಅಂತ ನಗಕ್ಕೆ. ಎಲ್ಲಿಂದ ಬರ್ತದೆ ನಗು? ಎಲ್ಲಿಂದನೂ ಬರಲ್ಲ, ನಡಿ.
ಲೇ ಶಾಂತಮ್ಮ, ನನ್ನ ಜೊತೆ ಇದ್ರೆ ಫುಲ್ ಹ್ಯಾಪಿ ಹ್ಯಾಪಿ ಆಗಿರ್ಬೇಕು ನೀನು.
ಏ ಕಾಗೆ ಮುತ್ಕಿ, ನಿನ್ ಜೊತೆ ಇದ್ದೀನಿ ಅಂತಾನೆ ಹ್ಯಾಪಿ ಆಗಿಲ್ಲ ನಾನು, ಏನಂತ ಮಾತಾಡ್ತೀಯ ನೀನು?
ಹೇ ಹೇ, ನಡಿ ಬೇಗ ಬೇಗ. ಏನಜ್ಜಿ, ಇಷ್ಟೊಂದು ಹಣ್ಣು ಹೂವು ತರಕಾರಿ ಎಲ್ಲ ತಗೊಂಡು ಏನ್ ಫಂಕ್ಷನ್ ಐತೆ ನಿಮ್ ಮನೇಲಿ, ತಗೊಂಡೋಯ್ತಾ ಇದೆಯಲ್ಲ?
ಅಯ್ಯೋ ರಮಣ, ನಿಂಗೆ ಗೊತ್ತಿಲ್ವಾ, ಯೂಟ್ಯೂಬ್ ರಮಕ್ಕೊಂದು ನಾಳೆ ಗಂಡೂರ್ ನೋಡಕ್ ಬರ್ತಾವ್ರೆ, ಅದಕ್ಕೆ ಹಣ್ಣು ಹೂವೆಲ್ಲ ತಗೊಂಡೋಯ್ತಾ ಇರೋದು ನಾನು.
ಹೌದೇನಜ್ಜಿ, ಯಾವ್ದು ಗಂಡು?
ರಮಣ, ಚಿಂದೂರು ರಮಣ, ಚಿಂದೂರು.
ಏನಜ್ಜಿ, ಹೆಸ್ರೇ ಇಷ್ಟೊಂದ್ ಚೆನ್ನಾಗೈತಲ್ಲ, ಆ ಯೂಟ್ಯೂಬ್ ರಾಮಕ್ಕಂಗೆ ಒಳ್ಳೆ ಕಡೆ ನೋಡ್ಬಿಟ್ಟಿದ್ಯಾ ಬಿಡು, ಬರೀ ಚಿನ್ನನೇ ಐತೆ ಅನ್ಸುತ್ತೆ.
ಹೌದು ರಮಣ, ಚಿನ್ನದಂತ ಹುಡುಗಿನ ಚಿನ್ ಚಿಂದೂರ್ಗೆ ಕೊಡೋಣ ಅಂತ ಇದ್ದೀನಿ. ನೀವೆಲ್ಲ ಮದ್ವೆಗೆ ಬರ್ಬೇಕಪ್ಪ, ಯಾರು ತಪ್ಪಿಸ್ಕೋಬಾರ್ದು.
ಬಿಡಾಜಿ, ಒಳ್ಳೆ ಹುಡ್ಗಿ ಒಳ್ಳೆ ಕಡೆನೇ ಸೇರ್ಸಿದ್ಯಾ, ಬತ್ತೀವಿ ಬಿಡಾಜಿ ಮದ್ವೆಗೆಲ್ಲ.
ಯೂಟ್ಯೂಬ್ ರಾಮಕ್ಕಂಗೆ ಮದ್ವೆ ಮಾಡಿ ಮುಗ್ಸಷ್ಟಕ್ಕೆ ನಾನು ಎಣೆ ಎತ್ಬಿಡ್ತಾಳೆ ಈ ಮುದ್ಕಿ. ಇವಳ ಕಡೆಯಿಂದ ತಪ್ಪಿಸ್ಕೊಂಡು ಒಂದ್ ಆರು ತಿಂಗಳು ಬರ್ದಿದ್ದಂಗೆ ನಮ್ಮ ಅಮ್ಮನೂರ್ಗೆ ಹೋಗ್ಬಿಡ್ಬೇಕು ನಾನು.
ಏನೇ ಶಾಂತಮ್ಮ, ಯೂಟ್ಯೂಬ್ ರಾಮಕ್ಕನ್ಗೆ ಮದುವೆ ಆಗಿ ಗಂಡನ ಮನೆ ಕಳ್ಸೋವರ್ಗುನು ಎಲ್ಲ ನೀನೇ ಓಡಾಡ್ಕೊಂಡು ಮಾಡ್ಬೇಕು, ಗ್ಯಾಪ್ನ ಆಯ್ತಾ?
ಏ ಬಿಡಜಿ, ನಾನು ಇದ್ರೆ ಮಾಡ್ಕೊತೀನಿ. ಓ ಏನ್ ರಾಜಮ್ಮಜ್ಜಿ, ತುಂಬಾ ದಿವಸ ಆದ್ಮೇಲೆ ನಮ್ಮೂರ್ ಕಾಲಿಗೆ ಬಿಟ್ಟಿದ್ಯಾ? ಏನಿದು ಸೊಸೆ ಮನೆಗೆ ಹೋಯ್ತಾ ಇದೆಯಲ್ಲ ಈ ಕಡೆ? ಈ ಮುದ್ಕಿ ಮಟಾಸ್ ಲೆಗ್ನ ಯಾಕೆ ನಮ್ಮೂರಲ್ಲಿ ಇಟ್ಲು? ಅವ್ರೂರಲ್ಲೇ ಇಟ್ಕೊಂಡಿದ್ರೆ ಸರೋಯ್ತಿರ್ಲಿಲ್ವಾ?
ಓ ಏನೇ ಕುಳ್ಳಮ್ಮ, ಚೆನ್ನಾಗಿದ್ಯಾ? ಏನ್ ಹುಲ್ಲುವರೆ ಹೊತ್ಕೊಂಡು ಮನೆ ತಗೋಯ್ತಿದ್ಯಾ?
ಏ ಈ ಮುದ್ಕಿ ಕೇಳೋದೇನು, ಹುಲ್ಲುವರೆ ಎತ್ಕೊಂಡು ಮನೆ ತಗೋಗ್ದಿರಾ ಫಾರಿನ್ಗೆ ಹೋಯ್ತಾಳೆ ಇವಳು. ಏನ್ ಮಾತು ಅಂತ ಕೇಳ್ತಾಳೋ, ಒಂದಕ್ಕೊಂದು ಅರ್ಥನೇ ಇರೋದಿಲ್ಲ ಈ ಮುದ್ಕಿ ಕೇಳೋ ಮಾತು. ಹೂಕಣಜ್ಜಿ, ಎಮ್ಮೆಗೆ ಒಂಚೂರು ಹುಲ್ ಬೇಕಾಗಿತ್ತು, ಕುಯ್ಕೊಂಡು ಮನೆ ತಕೊಯ್ತಾ ಇದ್ದೀನಿ. ನೀನೇನಜ್ಜಿ ಹಣ್ಣು ಹೂವ ತರಕಾರಿ ಎಲ್ಲ ಮನೆಗೆ ತಗೊಂಡೋಗ್ತಾ ಇದ್ದಿಲ್ಲ, ಏನ್ ವಿಶೇಷ? ಏ ಕುಳ್ಳಿ, ಅಜ್ಜಿ ಸತಗೊಳೆ ತಿಥಿ ಮಾಡ್ತಾವಳೆ, ಅದೇ ವಿಶೇಷ, ಬಂದು ಉಣ್ಕೊಂಡು ಹೋಗು.
ಅದು ಕುಳ್ಳಿ, ನಾಳೆ ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ಗಣ್ಣೋರ್ ಬರ್ತಾವ್ರೆ, ಅದಕ್ಕೆ ಹೂವ ಹಣ್ಣು ತರಕಾರಿ ಎಲ್ಲ ತಗೊಂಡೋಯ್ತಾ ಇದೀನಿ. ನೀನು ನಾಳೆ ಬೆಳಗ್ಗೆ ಬಂದ್ಬಿಡು, ಮರಿಬೇಡ.
ಅಜ್ಜಿ ಮಾತ್ಕೊಂದ್ಸಲಿ ಕುಳ್ಳಿ ಕುಳ್ಳಿ ಅನ್ಬೇಡ, ನಂಗೆ ನಾಚಿಕೆ ಆಯ್ತದೆ.
ಲೇ, ಎಲ್ಲಾರ್ಗೂ ಕುಳಿ ಕುಳಿ ಅಂದ್ರೆ ಕೋಪ ಬರ್ತದೆ ಅಂದ್ರೆ ನಿನ್ಗೆ ನಾಚಿಕೆ ಆಯ್ತದೆ?
ಅಜ್ಜಿ ಕೋಪ ಮಾಡ್ಕೊಂಡ್ರೆ ಮನ್ಸು ಹಾಳಾಗೋಯ್ತದೆ, ನಾಚಿಕೆ ಮಾಡ್ಕೊಂಡ್ರೆ ಮನ್ಸು ಬಹು ಖುಷಿಯಾಗಿರ್ತದೆ ಕಣಜ್ಜಿ.
ಅರೆ ಕುಳ್ಳಮ್ಮ, ಎಷ್ಟು ಒಳ್ಳೆ ಮಾತು ತಿಳ್ಕೊಂಡಿದ್ಯೆ. ಲೇ ಶಾಂತಮ್ಮ, ನೋಡು ನನ್ನ ಶಿಷ್ಯನ, ನನ್ನ ಮಾತು ಕೇಳಿ ಕೇಳಿ ಎಷ್ಟೆಷ್ಟು ಒಳ್ಳೆ ಮಾತು ಕಲ್ತ್ಕೊಂಡು ಜೀವನ ನಡೆಸ್ತಾಳಂತ. ನೀನು ಒಂದಿವ್ಸ ಆದ್ರೂ ನನ್ನ ಮಾತು ಕೇಳಿದ್ಯಾ? ಅದಕ್ಕೆ ಕಣೆ ನೀನು ಉದ್ದಾರ ಆಯ್ತಾ ಇಲ್ಲ.
ಏ ಕಾಗೆ ಮುತ್ಕಿ, ಎಲ್ಲಿ ಕರ್ಕೊಂಬಂದ್ರು ಅವಮಾನ ಮಾಡಕ್ಕೆ ಕರ್ಕೊಂಬತ್ತಾ ಇದ್ಯಾ, ನೋಡ್ಕೊತೀನಿ ನಿನ್ನ. ಏ ಅಜ್ಜಿ, ಅವಳ ಹೆಸರನ್ನ ತುಂಡ ಮಾಡ್ಕೊಂಡವಳ ಅಷ್ಟೇ, ನೀನೇನು ಮಾಡ್ಕೊಂಡಿಲ್ಲ ಅವಳು, ಏನ್ ಸಾಧನೆ ಮಾಡ್ಬಿಟ್ಟವಳು ಅವಳು?
ಏನ್ ಪಾಷಾ, ನಾನು ಊರಿಗೆ ಬರ್ಬೇಕಾದ್ರೆ ಇಟ್ಕೊಂಡಿದ್ ಚಂಬು ಹಂಗೆ ಇಟ್ಕೊಂಡಿದ್ಯಲ್ಲ, ಚಂಬುನ ಬಿಟ್ಟಿಲ್ವಾ ನೀನು? ಏನ್ ಸಮಾಚಾರ? ಚಂಬು ನಿನ್ಗೂ ಏನ್ ನಂಟು?
ರಾಜಮ್ಮಕ್ಕೆ ಅಜ್ಜಿ, ನಮ್ದು ಹೊಟ್ಟೆಗೆ ಗುಡುಗುಡು ಅಂತೈತೆ, ಅದಕ್ಕೆ ಚಮ್ನ ತಗೊಂಡು ಹೊಲ್ದ ಕಡೆ ಹೋಯ್ತಾ ಇದ್ದೀನಿ.
ಏನೋ ಪಾಷಾ, ತಿನ್ಬಾರ್ದು ಏನ್ ತಿನ್ಬಿಟ್ಟೆ ಹೊಟ್ಟೆಗೆ?
ಏ ಅಜ್ಜಿ, ನಮ್ದಕ್ಕೆ ಬೀಬಿ ಇಲ್ವಾ, ಅವಳು ಬಿರಿಯಾನಿಗೆ ಮಾಡಿದ್ಲು, ಅದನ್ನ ತಿಂದ್ಬಿಟ್ಟಾಗಿಂದ ನನ್ಗೆ ಹೊಟ್ಟೆ ಗುಡುಗುಡು ಆಯ್ತೈತೆ ಅಜ್ಜಿ.
ಏ ಪಾಷಾ, ಅದಕ್ಕೆ ಕಣೋ ಹೇಳಿದ್ದು, ಮಾಡಿದ ತಕ್ಷಣ ಎಲ್ಲಾರ್ಗೂ ಹಂಚ್ಬಿಡ್ಬೇಕು, ಆವಾಗ ಹೊಟ್ಟೆ ಗುಡುಗುಡು ಅನ್ನಲ್ಲ.
ಏ ಅಜ್ಜಿ, ಎಲ್ಲಾರ್ಗೆ ಹಂಚ್ಬಿಟ್ರೆ ನಾವೇನು ತಿನ್ನೋದು?
ಅದಕ್ಕೆ ಕಣೋ ನಾನು ಹೇಳೋದು, ನನ್ನ ಮಾತು ನಿಂಗೆ ಅರ್ಥ ಆಗಲ್ಲ ಅಂತ. ಎಲ್ಲಾರ್ಗೂ ಹಂಚ್ಬಿಟ್ರೆ ಖಾಲಿ ಆಗೋತ್ತದ, ನೀನ್ ತಿನ್ನಲ್ವಾ? ಅವಾಗ ನೀನ್ ಹೊಟ್ಟೆ ಗುಡುಗುಡು ಅನ್ನಲ್ಲ.
ಏ ಕಾಗೆ ಮುತ್ಕಿ, ಏನ್ ಐಡಿಯಾ ಕೊಡ್ತೀಯ ಅವನ್ಗೆ? ಆ ಎಲ್ಲಾರ್ಗು ಹಂಚ್ಬಿಟ್ಟು ಖಾಲಿ ತಟ್ಟೆ ಇಟ್ಕೊಂಡಿರಲ್ಲ, ಅವನು ತಿಂದಿರನೆ ಸತ್ತೋಗ್ಲಿ ಅಂತ ಐಡಿಯಾ ಕೊಡ್ತಾ ಇದ್ಯಾ ನೀನು? ಅಜ್ಜಿ, ಶಾಂತಮ್ಮನ್ ಕರ್ಕೊಂಡು ಎಲ್ಗೋಯ್ತಾ ಇದ್ಯಾ?
ಲೇ ಕುಳ್ಳಿ, ಶಾಂತಮ್ಮ ಮಾರ್ಕೆಟ್ಗೆ ಹೂವು ತರಕ್ ಹೋಗಿದ್ಲು, ಬಸ್ಸಲ್ಲಿ ಯಾಕೆ ಹೋಯ್ತ್ಯಾ? ಬಾ, ನನ್ನ ಗಾಡಿಲಿ ಕರ್ಕೊಂಡು ಹೋಯ್ತೀನಿ ಅಂತ ನಾನೇ ಕರ್ಕೊಂಬಂದಿದ್ದೀನಿ ಕಣೆ.
ಅಜ್ಜಿ, ಮಾತ್ಕೊಂದ್ಸಲಿ ಕುಳ್ಳಿ ಕುಳ್ಳಿ ಅನ್ಬೇಡ, ನನ್ನ ಹೆಸರು ಕುಳ್ಳಮ್ಮ, ಪೂರ್ತಿ ಹೆಸರು ಕರೆ ಅಜ್ಜಿ.
ಲೇ, ಮುಂದಕ್ಕಿರೋದು ಅಮ್ಮನೋ ಗುಮ್ಮನೋ ನೀನೇ ಕರ್ಕಳೆ, ನಾನ್ ಮಾತ್ರ ಕುಳ್ಳಿ ಅಂತಾನೆ ಕರೆಯೋದು.
ಗೂಬೆ ಮುತ್ಕಿ, ಮಾರ್ಕೆಟ್ ಅಲ್ಲೆಲ್ಲ ನಾ ಹೇಳ್ದಂಗೆ ಎಳ್ಕ ಬಂದ್ಬಿಟ್ಟು ಬೆಳಗಿಂದ ಸಾಯಂಕಾಲವರೆಗೂ ಸುತ್ತಿಸ್ಬಿಟ್ಟು ಸುಳ್ಳು ಹೇಳ್ತಾ ಇದ್ಯಾ ಇವಳ ಹತ್ರ ನೀನು? ಏನೇ ಶಾಂತಮ್ಮ, ಅಜ್ಜಿ ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡೈತೆ ನಿನ್ಗೆ, ಬಸ್ಸಲ್ಲಿ ಹೋಗೋ ಬದಲು ನನ್ ಗಾಡಿಲೇ ಬಾ ಅಂತ ಕರ್ಕೊಂಬಂದೈತೆ, ಎಷ್ಟು ಒಳ್ಳೆ ಅಜ್ಜಿ ಅಲ್ವಾ? ಏ ಕುಳ್ಳಿ, ಮರ್ಯಾದಿಂದ ಹೊರೆ ಎತ್ಕೊಂಡ್ ಮನೆಗೆ ಹೋದ್ರೆ ಸರಿ, ಇಲ್ಲ ಹೊರೆ ಕಿತ್ಕೊಂಡೆ ಹೊಡೆದಾಕ್ಬಿಡ್ತೀನಿ ನಿನ್ನ, ಮೊದ್ಲು ಇಲ್ಲಿಂದ ಹೋಯ್ತಾ ಇರು.
ಅದೇ ಶಾಂತಮ್ಮಂಗ್ ನಾಯಿಗೆ ಕಡಿತಾ ಯಾಕೆ ಹಿಂಗ್ ಆಡ್ತಾವಳೆ?
ಹೂ ಕಣೆ ಕುಳ್ಳಿ, ಮಾರ್ಕೆಟಲ್ಲಿ ಬೇಜಾನ್ ನಾಯಿಗಳು ಕಚ್ಬಿಟ್ಟು ಅವಾಗಿಂದ ಹಿಂಗ ಆಡ್ತಾವಳೆ.
ಶಾಂತಮ್ಮ ಬೇಗ ಹೋಗು, ನಿನ್ ಗಂಡನ್ ಕರ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಒಂದ್ ಹದ್ನಾಲ್ಕು ಇಂಜೆಕ್ಷನ್ ಹಾಕಿಸ್ಕೊಂಡ್ಬಿಡು, ಇಲ್ಲಾಂದ್ರೆ ನೀನು ಹುಚ್ಚಿ ಆಗ್ಬಿಡ್ತೀಯ ಕಣೆ, ಹುಚ್ಚಿ.
<laughs> ಕುಳ್ಳಮ್ಮ ಒಳ್ಳೆ ಮಾತಾಡ್ಬಿಟ್ಟೆ, ಶಾಂತಮ್ಮಂಗೆ ಬೋ ಖುಷಿ ಆಗೋಗದೆ.
ಲೇ ಕಾಗೆ ಮುಕ್ಕಿ, ನನ್ನ ಅವಮಾನ ಮಾಡ್ಬೇಕು ಅಂತಾನೆ ಗಾಡಿ ಮೇಲೆ ಕೂರ್ಸ್ಕೊಂಡು ಹೋಯ್ತಾ ಇದೆಯಲ್ವಾ, ನೋಡ್ಕತೀನಿ ನಿನ್ನ. ಶಾಂತಮ್ಮ ಎಷ್ಟ್ ನಾಯಿ ಕಚ್ಚಿತ್ತು ನಿನ್ಗೆ? ಲೇ ಕುಳ್ಳಿ, ಎಷ್ಟು ನಾಯಿ ಕಚ್ಚವೆ ಅಂತ ಇವಾಗ ಬಂದು ತೋರಿಸ್ತೀನಿ ನೋಡೆ ನಿನ್ಗೆ. ಶಾಂತಮ್ಮ ಬಿಡೆ ನನ್ ಕೂದಲ್ನ ಚುಳ್ಳಂತೈತೆ, ಅಜ್ಜಿ ಅಜ್ಜಿ ಬೇಗ ಬಂದ್ ಬಿಡ್ಸಜ್ಜಿ, ನನ್ ಕೂದಲು ಬಿಡ್ಸು. ಏನೇ ನನ್ನೇ ಹುಚ್ಚಿ ಅಂತ್ಯಾ, ಹದ್ನಾಲ್ಕು ಇಂಜೆಕ್ಷನ್ ಹಾಕಿಸ್ಕೊಂತ್ಯಾ, ನೀನ್ ಹುಚ್ಚಿ, ನಿನ್ ಗಂಡ ನಿನ್ ಮಕ್ಳು ನಿನ್ ಕಾಂದನ್ ಎಲ್ಲರೂ ಹುಚ್ಚಿ ಕಂಡೆ, ನಾನೆಲ್ಲ ಹುಚ್ಚಿ.
ಲೇ ಶಾಂತಮ್ಮ ಬಿಟ್ಬಿಡೆ ಅವಳ ಕೂದಲ್ನ. ಏ ಯಾಕೆ ಹೊಡೆಯಕ್ ಹೋಗಿದ್ಯಾ ಅವಳನ್ನ?
ಏ ಅಜ್ಜಿ ವಯಸ್ಸಾಗೋಗತ್ತೆ, ನಿನ್ನ ಮುತ್ಕುನ್ನ ಇಬ್ಬರು ನೋಡಕ್ಕಾಗಲ್ಲ, ಅದಕ್ಕೆ ನಾನು ಇವಳು ನೋಡ್ತಾ ಇದ್ದೀನಿ, ಸುಮ್ಮನೆ ಕುತ್ಕೊಂಡ್ರೆ ಸರಿ ಇವಾಗ.
ಮೌ, ನನ್ ಯಾಕೆ ಹೊಡಿತ್ಯಾ? ನಾನೇನ್ ಮಾಡ್ದೆ ನಿನ್ಗೆ?
ಯೋ ಗಾಡಿ ಅಯ್ಯ, ಆಡೇಳು ಬದನೆಕಾಯಿ ಹೇಳು ಬೇಳೆಕಾಳು ಹೇಳು ಅಂತ ಎಲ್ಲ ಹೇಳಿಸ್ಬಿಟ್ಟು ಗಾಡಿಲಿ ಕೂಡಿಸ್ಕೊಳಿಸ್ತಕ ನನಗೆ ಕಾಟ ಕೊಟ್ಟಿದ್ದು ಸಾಕಾಗ್ಲಿಲ್ವಾ ನಿನ್ಗೆ?
ಶಾಂತಮ್ಮ ಅದು ಹಕ್ಕ ಕುಳ್ಳಮ್ಮಗೆ ಬಿಟ್ಟು ಬಿಡು, ಯಾಕೆ ಹಿಂಗೆ ಹೊಡಿತಾ ಇದ್ಯಾ?
ಯೋ ಸಾಬಪ್ಪ, ಮರ್ಯಾದಿಂದ ಯೋಲಕ್ ಹೋದ್ರೆ ಸರಿ, ಇಲ್ಲ ಇಲ್ಲೇ ನಿನ್ಗೊಂದ್ ಕೊಟ್ರೆ ಇಲ್ಲೇ ಏತ್ ಬಿಡ್ಬೇಕು ನೋಡ್ ನೀನು. ಬಾಯಿ ಮುಚ್ಕೊಂಡ್ ಸುಮ್ನೆ ಇರು, ಹೋಯ್ತಾರ ಇಲ್ಲಿಂದ. ಈಗ ನೋಡೇ ಕುಳಮ್ಮ, ನಾನು ಹೊಡೆಯೋ ಏಟು ಜೀವನ ಪೂರ್ತಿ ನೆನ್ಸ್ಕೋಬೇಕು, ನಾನು ನೋಡ್ದಾಗೆಲ್ಲ ಜ್ಞಾಪನ ಇರ್ಬೇಕು, ಹಂಗ್ ಕೊಡ್ತೀನಿ ನೋಡು ನಿನ್ಗೆ ಇವಾಗ ಸರಿಯಾಗಿ. ಏ ಡಿಶ್
ಕುಳ್ಳದು ಅಮ್ಮ, ನೀವೇ ಯಾಕೆ ನನ್ನ ಮೇಲೆ ಬಿದ್ಬಿಟ್ಟಿದ್ದೀರಾ? ನಮ್ಮ ಬಿಬಿಕೆ ನೋಡಿದ್ರೆ ನನ್ಗೆ ಸುಮ್ನೆಕೆ ಬಿಡಲ್ಲ, ಫಸ್ಟು ಎದೋಳಿ.
ಲೇ ಶಾಂತಮ್ಮ ಹಂಗೆಲ್ಲ ಹೊಡಿಬೇಡ, ಬಿಟ್ಬಿಡೆ ಅವಳನ್ನ, ಬಿಟ್ಬಿಡು.
ಏ ಅಜಯ್, ನಿನ್ಗೆ ಹೊಡೆಯಕ್ಕಾಗಲ್ಲ ಅಂತ ಅವಳು ಹೊಡಿತಾ ಇದ್ದೀನಿ, ಸುಮ್ನೆ ಇರು, ನನ್ ಕೋಪ ಬಂದ್ಬಿಟ್ಟೈತೆ, ಇವಳ ಮೇಲಾದ್ರೂ ತೀರಿಸ್ಕೊತೀನಿ. ಏ ಸಾಬಪ್ಪ, ಅವಳನ್ನ ಬಿಡು, ಇಲ್ಲ ಅದೇ ಗೂಸ ನೀನು ಕೊಡ್ತೀನಿ ನೋಡು, ಇಲ್ಲ ಏತ್ಕೊಂಡ್ಬಿಡ್ಬೇಕು.
ಏ ಕುಳ್ಳದು ಅಮ್ಮ, ನಮ್ದಕ್ಕೆ ಬಾತ್ರೂಮ್ಗೆ ಅರ್ಜೆಂಟ್ಗೆ ಆಯ್ತೈತೆ, ನಿಮ್ಮನ್ನ ಹಿಡ್ಕೊಂಡು ಇಲ್ಲಿ ನಿಂತ್ಕೊಂಡ್ರೆ ಇಲ್ಲೇ ಬಂದ್ಬಿಡ್ತೈತೆ, ನಾನು ಬೇಗ ಹೋಯ್ತೀನಿ.
ಯಮ್ಮ ದೇವ್ರೇ, ಶಾಂತಮ್ಮ ನನ್ನ ಚೆನ್ನಾಗಿ ಹೊಡೆದಾಕ್ಬಿಟ್ಲು, ತಲೆಲೆಲ್ಲ ರಕ್ತ ಬತ್ತೈತೆ, ತಲೆ ಬುಡೆ ಹೊಡೆದೈತೇನೋ ದೇವ್ರೇ, ಏನಪ್ಪ ಮಾಡೋದು ಇವಾಗ?
ಏ ಶಾಂತಮ್ಮ, ಆ ಕುಳ್ಳಮ್ಮಂಗೆ ಯಾಕೆ ಹಂಗ್ ಹೊಡೆದಿದ್ಯಾ? ಅವ್ನ ಗಂಡ ಕುಳ್ಳಪ್ಪ ಬತ್ತಂತಡಿ, ನೀನ್ ಬುಲ್ಡ ಹೊಡ್ತಾಕ್ತಾನೆ. ಏನ್ರಪ್ಪ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಶಾಂತಮ್ಮನ್ಗೆ ಹೊಟ್ಟೆ ಹಸಿತಾಯ್ತಲ್ವಾ, ಅದಕ್ಕೆ ಹಿಂಗೆ ಆಡ್ತಾವಳೆ. ಆದ್ರೆ ಈ ತರ ಯಾರಿಗೂ ಹೊಡೆಯಕ್ ಹೋಗ್ಬೇಡ್ರಿಯಪ್ಪ. ಯಾರ್ಯಾರು mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಹಾಗೆ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ಳಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕನ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.